ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ನಾನು ದಾವಣಗೆರೆಯಲ್ಲಿದ್ದೀನಿ. ದಾವಣಗೆರೆ ಅಂದರೆ ನಿಮಗೆ ಮೊದಲು ನೆನಪು ಬರೋದೇ ಬೆಣ್ಣೆ ದೋಸೆ. ನಾನು ಇವತ್ತೇನು ಪರಿಚಯ ಮಾಡಿಸ್ತಾ ಇದ್ದೀನಿ ನಿಮಗೆ ಅಂತಂದರೆ, ದಾವಣಗೆರೆ ಬೆಣ್ಣೆ ಹೇಗಿರುತ್ತೆ ಅನ್ನೋದನ್ನು ಪರಿಚಯ ಮಾಡಿಸ್ತಾ ಇದ್ದೀನಿ. ಈಗ ನಾನು ನಿಂತ್ಕೊಂಡು ಇಲ್ಲಿ ಮಾತಾಡಕತ್ತೀನಲ್ರಿ, ಇದು ಈ ಜಾಗ ಇರೋದು ದಾವಣಗೆರೆ ಓಲ್ಡ್ ಗಡಿಯಾರ ಕಂಬ ಅಂತೇಳಿ ಒಂದು ಮಾರ್ಕೆಟ್ ಐತಿ ಚಿಕ್ಕದು. ಇಲ್ಲಿ ಪ್ರತಿ ಐತಾರ ಬರ್ತಾರೆ, ಅಂದರೆ ಸಂಡೇ ಬರ್ತಾರೆ. ಭಾಳ ಹಳ್ಳಿಗಳಿಂದ ಬಂದು ಇಲ್ಲಿ ಬೆಣ್ಣೆ ಮಾರ್ತಾರೆ. ಕರೆಕ್ಟಾಗಿ ಕಸ್ಟಮರ್ ಹೆಂಗಿರ್ತಾರೆ ಅಂದ್ರೆ ಅವ್ರು ಬರೋದ ಕಾಯ್ತಾ ಇರ್ತಾರೆ, ತೊಗೊಂಡೋಗ್ಬಿಡ್ತಾರೆ. ಸೇರ್ಗಟ್ಲೆ ಬೆಣ್ಣೆ ಮಾರ್ತಾರೆ ಇರೋದು. ಆಕಳ ಬೆಣ್ಣೆ ಮಾರ್ತಾರೆ ಅಂತ ಕೇಳಿದ್ದೀನಿ, ಆಮೇಲೆ ಹಸು ಬೆಣ್ಣೆ ಮಾರ್ತಾರೆ. ಹಿಂಗೆ ಬೇರೆ ಬೇರೆ ಬೆಣ್ಣೆ ಇಲ್ಲಿ ಸಿಗುತ್ತಾ. ಬರ್ರಿ, ಬೆಣ್ಣೆ ಹೆಂಗಿರುತ್ತಾ ಮತ್ತು ಅವ್ರ ಬದುಕು ಹೆಂಗಿರುತ್ತಾ ಅನ್ನೋದನ್ನು ಪರಿಚಯ ಮಾಡಿಸ್ತೀನಿ. ಈ ಬೆಣ್ಣೆ ನಗರಿ ದಾವಣಗೆರೆಗೆ ತಮಗೆ ಸ್ವಾಗತ ಗೆಳೆಯರೇ, ಬರ್ರಿ.
ಅವರು 320 ಅಂತಾರಪ್ಪ, 340 ಕೊಡು ಅಂತವೆ.
ನಾವು 320 ರೂಪಾಯಿ ಕೇಳಿದ್ದೇವೆ ಆಲ್ರೆಡಿ.
320 ರೂಪಾಯಿ ಕೇಳಿ 330 ಲಾಸ್ಟ್ ರೇಟ್ ಅಂತ ಹೇಳಿದೇನಪ್ಪ.
ಇಲ್ಲ, 320 ಹಾಕ ಜಲ್ದಿ.
330 ಕೊಡಪ್ಪ, 350 ಇಲ್ಲೇ ಐತೆ ಕೈಯಾಗ ಅಷ್ಟೇ. ತಗೊಳಪ್ಪ ನಿಂದ, ತಗೊಳಪ್ಪ ನಿಂದ.
350 ಏನ ನಿಮ್ಮ ಸಸಿ ಕೊಟ್ರೆ ತಗ ನೀನು. ತಗ ಇಲ್ಲಿ ತಗ. ಅದೇನ ಬೆಣ್ಣೆ ಹಾಕ. ಅವ್ರು ಬೆಣ್ಣೆ ಮಾರ್ಕೆಟಿಂದ ಇದು ಮಾಡ್ತಾ ಇದಾರೆ.
ಬೆಣ್ಣೆ ಮಾರ್ಕೆಟಿಂದ ಅಲ್ಲ, ಅವ್ರು ಏನ ಇದು ಮಾಡಕ್ಕೆ ಮಾಡ್ತಾರೆ.
ಹಾ, ನಿಮ್ದು ಏನ್ ಮಾಡ್ತಾರೆ ತಗ. ಹೌದು,
ನನ್ನೇನು ಮಾಡಿ ಹೇಳ್ತಿ ಪಾಪ. ಅಲ್ಲ, ನಾನು ಎದಕ್ಕೆ ಎದರಲ್ಲಲ್ಲ, ಎಲ್ಲಿ ಕರ್ಕೊಂಡೋದ್ರು ಹೋಗ್ಕಾನಲ್ಲ.
ಬಿಡು. ಎಲ್ಲಿ ಕರ್ಕೊಂಡು ಹೋಗ್ತಾರೆ ತಗ ಅವ್ರು.
ಅಲ್ಲಲ್ಲ, ಥೋ, ನಾನು ಹೇಳ್ತಾನಲ್ಲ ಬಂತಾನಲ್ಲ.
ಎದ್ರದ್ರಿ ಬೆಣ್ಣೆ ಇದು?
ಎಮ್ಮೆದ್ ನೋಡಪ್ಪ,
ಎಮ್ಮಿದ. ಇದು ಹಸುವಿಂದ. ಇದು ಎಮ್ಮಿದನ್ರಿ ಇದು?
ಹಾ, ಎಮ್ಮೆ ಇದು
ಹಾಂ ಹಾಂ. ಹೆಂಗ 1 kg ಐತೆ, ಎಷ್ಟೈತ್ರಿ?
ಇದು 550 ಗ್ರಾಮು.
550 ಗ್ರಾಮ್.
ಹಾಂ, 550 ಗ್ರಾಮ್.
ಹಾಂ ಹಾಂ ಹಾಂ.
ನಿಮ್ಮ ಈಗ ಈತ ಮುಂದಿನ ವಾರ ಬಂದು ಕೊಡಲಿ ಇನ್ನು 20 ರೂಪಾಯಿನ.
ಹ್ಞೂ ಹ್ಞೂ.
ಕೊಡೋಣಂತ.
ಎಮ್ಮಿ ಬೆಣ್ಣೆ.
ಹ್ಞೂ, ಎಮ್ಮೆ ಬೆಣ್ಣೆ
ಹಾಂ ಹಾಂ ಹಾಂ. ಏನು ಬೆಳ್ಳಗೈತಲ್ರಿ ಇದು, ಮಸ್ತ್.
ಏನು ಬೆಳಗಲ್ಲ, ತಿಂದು ನೋಡಿ ಸ್ವಲ್ಪ.
ಹಾಂ.
ಅಲ್ಲ, ಸ್ವಲ್ಪ ತಿಂದು ನೋಡಪ್ಪ.
ಏ ಬೇಡ ಬೇಡ ಬೇಡ.
ಅಲ್ಲಪ್ಪ, ತಿನ್ನೋದೇ ನೋಡಪ್ಪ.
ಹಾಂ ಹಾಂ
ಹಾಕ ಹಾಕ.
ಹ್ಞೂ.
ಏನಲ್ಲ ಹೋಗಿ, ಏನಲ್ಲ ಹೋಗು, ಏನಲ್ಲ ಹೋಗಪ್ಪ ನಿಂದು.
80 ಸೇರ್ ಮಾಡ್ತೀರಾ ಬೆಣ್ಣಿನ?
ಇಲ್ಲ ಸ್ವಾಮೀಜಿ,
ಹಾಂ.
ಬರ್ತತಿ ಮಾರ್ಕೆಟಿಂದ ತಂದು
ಇಲ್ಲ ಇಲ್ಲ ಇಲ್ಲ.
ಯವ್ವ.
ಮಾರ್ತತಿ.
ಹಾಂ ಹಾಂ
ಅಲ್ಲ, ಇದು ಬೇಡ
ಊರಾಗ ಹಳ್ಳಿಗಳಿಂದ ತಂದು ಮಾರ್ತತಿ.
ಹಾಂ ಹಾಂ.
ತಡಿಗುರು. 80 ಸೇರು ಬೆಣ್ಣೆ ಹಿಡಿತವೆ ಅಂದರೆ ಆ ಒಯ್ ಏನು ಕೊಡ್ತಾನೆ ಅದಕ್ಕೆ ನಾನು.
ಹ್ಞೂ. ಹಂಗ. ಹಾಂ.
ಅಯ್ಯ, ಮತ್ತೆ ತಂದ್ರೆ ಅದು 10 ಸೇರು ಬೆಣ್ಣೆ ತಂದು
ಹ್ಞೂ. 10 ಸೇರು, 10 ಸೇರು ತಂದಿರಿ. 10,000 ಅಂದ್ರೆ ಏನು ಕಡಿಮೆ ಆಗ್ಲಿಲ್ಲ ತೊಗೊಳ್ರಿ. 10,000 10 ಸೇರು ಆದ್ರೂ ಕಡಿಮೆ ಆಗ್ಲಿಲ್ಲ ತೊಗೊಳ್ರಿ ಅಂದೆ.
ಕಡಿಮೆ ಅಲ್ವೇನು ಸರ್?
ದೂರ ಮಾಡ್ಕೊಂಬಿಡಪ್ಪ, ನಾವು ಇದ್ದಂಗೆ.
ಹೇಳ್ರಿ ಯವ್ವ, ನಿಮ್ಮ ಹೆಸರೇನು?
ನಾ ರತ್ನಮ್ಮ ಅಂತ.
ರತ್ನಮ್ಮರು.
ಹಾಂ, ಹೊಸದುರ್ಗ ರೋಡು.
ನೀವು ಬೆಣ್ಣೆ ಮಾಡದ ನಿಮ್ದು? ಎಷ್ಟು ವರ್ಷದಿಂದ ಬೆಣ್ಣೆ ಮಾರ್ತಿದ್ದೀರ?
ನಾನಲ್ಲೇ ಈಗ 35 ವರ್ಷ.
ಹೌದಾ? 35 ವರ್ಷ ಬೆಣ್ಣೆ ಮಾರದೆ.
ಬರೀ 5 ರೂಪಾಯಿ ಸೇರಿತ್ತು ನಾನು ಬೆಣ್ಣೆ ಮಾರ್ಬೇಕು.
ಬಾ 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 ಬಾ.
5 ರೂಪಾಯಿ 7 ರೂಪಾಯಿ ಸ್ಟಾರ್ಟಿಂಗು.
ಹ್ಮ್
ಅಲ್ಲಿಂದ ಇಲ್ಲಿ ಮಂಟ ಮಾಡಿದ್ದೀವಿ.
ಹ್ಮ್ ಹ್ಮ್ 5 ರೂಪಾಯಿ ಸೇರು.
ಏನ ಈಗ 5 ರೂಪಾಯಿ ಸೇರಿತ್ತು ಅವಾಗ.
ಹಾ, ಹೋಲಿ ಅವಾಗಾದ್ರೂ ಹಿಂಗ್ ಸೇಲ್ ಆಗದ?
ಹಾಗೆ
5 ರೂಪಾಯಿ ಅಂದ್ರೆ ಅದು ದೊಡ್ಡದ ಅಲ್ಲ ಅವಾಗ.
ಸ್ವಲ್ಪ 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 ತತ್ತಿದ್ವಿ, ಭಾಳ ತತ್ತಿರಲ್ಲ.
ಹಾ ಹ್ಮ್
ಈಗ ಸೇಲ್ ಆದಂಗೆ ಒಂದಿಟ್ಟು ಇಟ್ಕೊಂಡು 10 ಸೇರು 15 ಸೇರು 350 ಹಿಂಗೆ ತತ್ತೀವಿ.
ಹ್ಮ್ ಹ್ಮ್ ಎಲ್ಲಿಂದ ತರ್ತೀರಿ ಇದನ್ನ ಬೆಣ್ಣಿನ?
ಒಳ್ಳೆ ತತ್ತೀವಿ, ಕಲೆಕ್ಟ್ ಮಾಡ್ಕೊಂಬತ್ತೀವಿ.
ಹಳ್ಳ್ಯಾಗ ನೀವು ಹೋಗಿ ಕಲೆಕ್ಟ್ ಮಾಡ್ಕೊಂಡು ಬಂದು ಇಲ್ಲಿ ಮಾಡ್ತೀರಿ.
ಕಲೆಕ್ಟ್ ಮಾಡ್ಕೊಂಡು ಇಲ್ಲಿ ಭಾನುವಾರ ರಾತ್ರಿಗೆ 3 ಗಂಟೆ ನಮ್ಮೂರು ಬಿಡ್ತೀವಿ.
ಹಾ ಹ್ಮ್ ಯಾವ ಊರು ನಿಮ್ದು?
ಹೊಸದುರ್ಗ ರೋಡ್ ಮಲಪನಹಳ್ಳಿ ಇಲ್ಲಿ ಬರ್ತೀವಿ.
ಹಾ, ಅಲ್ಲಿಂದ ಇಲ್ಲಿಗೆ ಬರ್ತೀರಿ. ಹಾ, ಕಾಯಂ ಗಿರಾಕಿ ಅದಾವ ನಿಮ್ದು?
ಕಾಯಂ ಗಿರಾಕಿ ನಮ್ಮವೆಲ್ಲ, ಕಾಯಂ ಗಿರಾಕಿ.
ಹಾ ಹಾ
ಅವ್ರು ಫೋನ್ ಮಾಡಿದ್ರೆ ನಾವು ಕೊಡೋರು.
ಹೌದಾ?
ಹಾಂ, ಹಂಗೆ ನಂಬರ್ ಎಲ್ಲ ಕೊಟ್ಟಿರ್ತೀವಿ.
ಓ, ನೀವು ಅವು. ಹಾ,
ಫೋನ್ ಮಾಡ್ತಾರೆ, ಬಂದು ಬೆಣ್ಣೆ ತಗೊಂಡು ಹೋಗ್ತಾರೆ ಅಷ್ಟೇ.
ಹೌದನಾ?
ಹಾಂ ಹಾಂ, ನೀವು ಯಾವ ಊರು ಸರ್?
ಹಾ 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 ಓಕೆ. ನಾನು ಬೆಂಗಳೂರಾಗ ಇರ್ತೀನಮ್ಮ.
ಹಾಂ
ನಾನು ಇಲ್ಲಿ ದಾವಣಗೆರೆಗೆ ಬಂದಿದ್ದೆ.
ಹಾಂ,
ಬರೇ ಬೆಣ್ಣೆ ದೋಸೆ ತೋರಿಸಿದ್ರೆ ಹೆಂಗೆ? ಬೆಣ್ಣೆ ತೋರ್ಸನ್ ಜನಕ್ಕೆ.
ಬೆಣ್ಣೆ ತೋರಿಸ್ಬೇಕು, ಬೆಣ್ಣೆ ಚೆನ್ನಾಗಿರ್ಬೇಕು.
ಆಮೇಲೆ ನಿಮ್ಮ ಜೀವನ ಹೇಳ್ರಿ ಅವಾಗ.
ಹಾಂ,
ಹಾ, ಯಾವ ಬೆಣ್ಣಿದೆ?
ಇದು ಎಮ್ಮೆ ಬೆಣ್ಣೆ ಇದು.
ಎಮ್ಮಿ ಬೆಣ್ಣೆ. ಹಾ.
ಹಾಂ, ಬಾ, ಎಷ್ಟು ಬೇಕವ? 350 ಸೇರು.
ಸೇರ ಎಷ್ಟದಿಷ್ಟು ಒಂದು ಸೇರ್ ಬರಲ್ಲ.
ಇದೊಂದು ಸೇರು, ಇದು ಆಕಳ ಬೆಣ್ಣೆ.
ಓ, ಎಲ್ಲ ಇಟ್ರಿ ನೀವು?
ಹಾಂ, ಬೇರೆ ಬೇರೆ ಇಡ್ತೀವಿ ಸರ್.
ಹಾ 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 ಹ್ಮ್
ನೋಡು, ಇದು ಹಿಂಗೈತಿ. ಯಾಕೆಂದರೆ ನಮ್ಮವು ಗ್ಯಾರಂಟಿ.
ಹ್ಮ್ ಓ, ಇದು ಕಲರ್ ಬೇರೆ ಐತಲ್ರಿ ಇದು ಹಸುವಿಂದು.
ಹಾಂ, ಇದು ಹಸುವಿಂದು, ಇದು ಎಮ್ಮೆದು.
ಇದಕ್ಕೆ ಏನು ಹೆಂಗ ಇದಾಗತ್ತೆ ರೀ
ಇದು ಮಕ್ಳಿಗೆ ಒಳ್ಳೆ ಈಜಾಗುತ್ತೆ, ಮಕ್ಳಿಗೆ ಒಳ್ಳೇದು.
ಮಕ್ಕಳಿಗೆ? ಹಾ ಹಾ ಫೋನು ನೀವು ಹೇಳ್ದಂಗೆ ಬಂತು ನೋಡ್ರಿ, ಯಾರ್ದ ಕಸ್ಟಮರ್ದು ಇರ್ಬೇಕು. ಹಾ, ಮಾತಾಡ್ರಿ ಮಾತಾಡ್ರಿ.
ಆಮೇಲೆ ಹಲೋ, ಹ್ಞೂ ಬಾರಪ್ಪ, ಐತೆ ಗಾಡ ಬಾರಪ್ಪ, ಇನ್ನು 2 ಸೇರು ಐತೆ ಬರ್ರಿ. ಎಷ್ಟು ಬೇಕು ನಿನಗೆ? ಹಾಂ, ಜಲ್ದ್ ಬಾ. ಹ್ಞೂ, ಅಷ್ಟೇ ಇರೋದು
ಹ್ಮ್ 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 ಫೋನ್ ನಂಬರ್ ಕೊಟ್ಟು ಬಿಟ್ರಿ.
ಎಲ್ಲ. ಹಿಂಗೆ ಫೋನ್ ನಂಬರ್ ಕೊಟ್ಟಿರ್ತೆ, ಕೊಟ್ಟಿದ್ದೆ. ಅದೇ ಭಾಳ ದಿವಸ ಆಯ್ತು.
ಹಾ, ಹಂಗಾರ ಎಷ್ಟೊತ್ತಿಗೆ ಖಾಲಿ ಆಗ್ಬಿಡಿ, ಎಷ್ಟೊತ್ತಿಗೆ ಬಂದ್ರಿ ಇಲ್ಲಿಗೆ ನೀವು?
ಹ್ಞೂ, ನಾವು ಬೆಳಿಗ್ಗೆ 6 ಗಂಟೆಗೆ ರೆಡಿ ಇದ್ವಿ.
ಹಾ, ಮುಗಿದೋತು ಎಲ್ಲ ಮಾರಿಬಿಟ್ರಿ. ಹಾ, 10-10 ಸೇರ್ ತರ್ತೀರನ ವಾರ?
ಹ್ಞೂ
ಹಾ, ಹೇಳ್ರಿ, ಅವಾಗಿಂದ ಏನೋ ಮಾತಾಡ್ತಿದ್ರಿ 5 ರೂಪಾಯಿಗೆ ಸೇರು ಅಂತ.
ಹ್ಞೂ,
ಏ ಬರ್ರಿ ಬರ್ರಿ.
ಆಕಳ್ದು
ಹ್ಞೂ
ಎಷ್ಟು ಬೇಕ್ರಿ?
ಹೆಂಗೆ?
360.
ಅಪ್ಪಾ ಶಿವ,
ನಿಮಗೆ 80 ಕೊಡ್ಬೇಕು. ಯಾಕೆಂದೆ ಇಲ್ಲಿ ಕೇಳ್ತೀರ, ಅಲ್ಲಿ ಹೋಗಿ ಕೇಳ್ಕೊಂಬತ್ತೀರಿ ನೋಡು. ಅವ್ನು ಹೋಗಿರೋದು, ಅವನಿಗೆ ಬೆಣ್ಣೆನೇ ಕೊಡಬಾರ್ದು ನೋಡು.
ಅವನ್ದಾಗ ಜಾಸ್ತಿ ತಗಂತೀರಿ ಎಲ್ಲ ಮಿಕ್ಕಿ ಅವ್ದಾಗ ಸುಮ್ಮನೆ ನೀವು.
ಹಾಂ, ಅಲ್ಲ ಇರ್ಲಿ, ಅಲ್ಲಿರಲ್ಲ ಬೆಣ್ಣೆ ತಗೊಂಡೋಗಿದ್ದ.
ಅಲ್ಲ ನೀನ್ ಯಾಕೆ ಬಂದೇಳು?
ಅಲ್ಲ ತಗೊಂಡೋಗಿ ಇಲ್ಲಿ ನೋಡು, ಇಲ್ಲಿ ಅಲ್ಲಿ 320 ಕೊಟ್ರು ಅಂತ ತಗೊಂಡೋದ್ರು.
ಅಲ್ಲ ಬಾರಿ
ಬೆಣ್ಣೆ ಪ್ಲಸ್ ಆತ ಅಜ್ಜಿ ಸರಿ ಕಟ್ಟಿಗೆ ತಗೊಂಡು ಹೊಡ್ತಾರೆ.
ಕೊಡೋದೇ ಕೊಡು ಕೊಡು.
ಏನಪ್ಪ ಪಾಪ, ಇಲ್ಲ ಇರ್ಲಿ.
ನಿನಗೆ ಇಲ್ಲಿ ಗಾಡಿ ಬಂದಷ್ಟು ನಿಲ್ಸಿದ್ದ
ಎಷ್ಟು ಸೇರ್ಬೇಕು ನಿಮಗೆ?
ಎರಡು ಸೇರ್ಬೇಕು ಹೇಳು. ರೆಕಾರ್ಡಿಂಗ್ ಆಗ್ತಿರ್ತತಿ ನೀನ್ ಮಾತಾಡಿದ್ದೆಲ್ಲ.
ಅಷ್ಟೇ ಅಷ್ಟೇ. ಹಾಂ, ಆಗಲ್ ತಗ. ಒಯ್ ಅದೇಗತೆ ಹಾಕ್ಯಂಡ್ ಕೂತಾರ್ರಿ. ತಡಿ ನೋಡ್ತೀನಿ, 2 ಸೇರು.
ಯಾವ ಚಾನಲ್ ಸರ್?
ಈ Badukina Butthi ಅಂತ ಈಗ ಬರ್ರಿಲ್ಲ, ನಿಮ್ದೊಂದು ಬೈಟ್ ತಗೊಳ್ಳೋಣ.
ಹಾಂ ಹಾಂ,
ಮೇಡಮ್ ಅವರೇ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಸರ್, ಮಂಜುಳಾ ಅಂತಂದು.
ಮಂಜುಳಾ ಅವರು. ಬೆಣ್ಣೆ ತಗೊಂಡು ಹೋಗಕ್ ಬಂದಿದ್ದೀರಾ?
ಹೌದು.
ಯಾವಾಗಲೂ ಈ ಬೆಣ್ಣೆ ಉಪಯೋಗ ಮಾಡ್ತೀರಿ ನೀವು?
ಹಾ,
ಈಗ ಮಾರ್ಕೆಟಲ್ಲಿ ಬೇಕಾದಷ್ಟು ತುಪ್ಪನೂ ಸಿಗುತ್ತಾ, ಬೆಣ್ಣೆನೂ ಸಿಗುತ್ತಾ, ಯಾಕಿನ್ ತಗೊಂಡು ಹೊಂಟ್ರಿ?
ಮಂಗಳವಾರ ಬಾ, ಮಂಗಳವಾರ ಬಾ, ಬೆಣ್ಣೆ ಖಾಲಿ ಆತು.
ಇದು ಜವಾರಿದು,
ಫೋನ್ ಮಾಡಿದೆ ಇವ್ರು ನೋಡಿ, ಇವ್ರು ಹಾಕ್ಯಂಡ್ರು.
ಜವಾರಿ.
ಜವಾರಿದ ಬೆಣ್ಣೆ
ಹಾ
ಇವ್ರಿಗೆ ಹೋದಾರ್ಲು ಕೊಟ್ಟರು ಪಾಪ, ಅದಕ್ಕೆ ಕೊಟ್ಟೆ ಆತ.
ಆಕಳಿಂದ ಇದು ಮಾಡೋದು. ಬೇರೆ ಇದರಿಂದ ತಗೊಂಬ ತುಪ್ಪ ರೆಡಿಮೇಡ್ ಅಲ್ಲಿ ಸಿಗುತ್ತೆ ಅಂತಂದ್ರೆ ಮಿಕ್ಸೆಡ್.
ಹಾ
ಆಮೇಲೆ ಅದು ಹೊರಗಡೆಯಿಂದ ಬರುತ್ತೆ, ಅದು ಬೆಣ್ಣೆ ಅದು ಪ್ಯೂರ್ ಇರುತ್ತೋ ಇಲ್ಲೋ ಗೊತ್ತಿಲ್ಲ,
ಇರ್ಲಿ ತಗ, ಮಂಗಳವಾರ ಬಾ,
ಹಾ
ಅದು ಒಟ್ಟು ಮಿಕ್ಸ್, ಕೆಮಿಕಲ್ ಎಲ್ಲ ಮಿಕ್ಸ್ ಇರುತ್ತೆ.
ಬೆಳಿಗ್ಗೆ 7 ಗಂಟೆ ಬಾ, 7 ಗಂಟೆ ಬಾ.
ಇದಾದ್ರೆ ಆಕಳದೇ ಇದ್ರದ್ದೇ ಇರುತ್ತೆ, ನಮ್ಮ ಮನೇಲೆ ನಾವು ಕಾಸ್ಕೊಂತೀವಿ, ಅದಕ್ಕೆ ಹೆಲ್ತಿ ಆಗಿರುತ್ತೆ ಅಂತಂದು ಮೇನ್.
ಹಾ, ಭಾನುವಾರ ಬರ್ತೀಯ?
ವಾರ ವಾರ ತೊಗೊಂಡು ಹೋಗ್ಬಿಡ್ತೀರಿ?
ವಾರ ವಾರ ಬರ್ತೀವಿ, ಬಂದು ಇಲ್ಲೇ ತೊಗೊಂಡೋಗಿ ಇದು ಮಾಡ್ತೀವಿ.
ಹಾ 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 ಓಕೆ. ಹಂಗಾರೆ ಈ ಬೆಣ್ಣೆ ಯಾವ್ದು ತೊಗೊಂಡೋಕ್ಕಿರಿ ನೀವು?
ಅವರೆಲ್ಲ ನಮಗೆ ಕಾಯಂ
ಹೆಚ್ಚಾಗಿ ಆಕಳದ ಬೆಣ್ಣೆ ತೊಗೊಂಡೋಗ್ತೀವಿ.
ಆಕಳು. ಹಾ ಹಾ ಆಕಳದ್ದ ಯಾಕೆ ತೊಗೊಂಡೋಕ್ಕಿರಿ?
ಪೂಜೆಗೆ ಇದಕ್ಕೆಲ್ಲ ಒಂದು ಶ್ರೇಷ್ಠ ಅಂತ,
ಪೂಜೆಗೆ ಮಕ್ಕಳಿಗೆ ಭಾರಿ ಒಳ್ಳೇದು.
ಹಾ ಹಾ ಅದಕ್ಕೆ ತೊಗೊಂಡೋಕ್ಕಿರಿ.
ಬಹಳ ಒಳ್ಳೇದು.
ಹಾ,
ಓ ಹೋ ಹೋ ನೋಡ್ರಿ, ನೀವು ತೊಗೊಂಡೋಗೋದ್ರಿಂದ ಇಷ್ಟು ಜನದ್ದು ಜೀವನ ನಡೀತದೆ,
ಒಂದ್ ಸೇರ್ ಆಯ್ತು ಕೊಡೋಣ ಸಾಹೇಬ್ರೆ.
ಹಾ
ಆಮೇಲೆ ಹೆಲ್ತ್ಗೆ ಒಳ್ಳೇದಲ್ಲ. ಇದು ಒಳ್ಳೆ ಕಾನ್ಸೆಪ್ಟ್ ನಿಮ್ಮದು.
ಇಲ್ಲ, ಒಂದೇ ಸೇರ 100.
ಅದೇ ಮೇನು.
ಹಾಂ
ಆರೋಗ್ಯ ಒಂದ್ ಚೆನ್ನಾಗಿದ್ರೆ ಎಲ್ಲದನ್ನ ನಾವು ಇದು ಮಾಡ್ಕೋಬಹುದು.
ಹಾಂ
ಆರೋಗ್ಯನೇ ಕೆಟ್ಟಿದ್ರೆ ದುಡ್ಡು ತಗೊಂಡೋಗಿ ಇದು ತಗೊಂಡೋಗಿ ಏನ್ ಮಾಡೋಣ ಹೇಳ್ರಿ.
ಹೌದಾ? ಅದಕ್ಕೆ ಇದಕ್ಕೆ ರೇಟಲ್ಲಿ ಏನು ಡಿಫ್ರೆನ್ಸ್ ಬರುತ್ತೆ ನೀವು?
ಡಿಫ್ರೆನ್ಸ್ ಅದು ಕಾಸ್ಟ್ಲಿ ಇರುತ್ತೆ ಸರ್, ಇದೂನು ಇದು ಇರುತ್ತೆ.
ಹಾಂ
ಅವ್ರು ಕಾಸಿರೋ ಲೆಕ್ಕಕ್ಕೂ ಇದು ಕೆಮಿಕಲ್ಗೆಲ್ಲಗೂ ಇದು ಮಾಡ್ತಾರೆ.
ಒಂದ್ ಸೇರ್ ಆಯ್ತು ಕೊಡ್ಲಾ ಬೇಡ?
ಅದ್ರಲ್ಲಿ 1/4 ಕೆಜಿ ನಾವ್ ಒಂದ್ ಸಣ್ಣ ಡಬ್ಬಿ ತಗೊಂಡ್ರೆ 60-70 ರೂಪಾಯಿ ಹೇಳ್ತಾರೆ.
ಹ್ಞೂ
ತಗೋರೈತ
ಇಲ್ಲ ಅದನ್ನೇ ನಾವ್ ಒಂದ್ ಸೇರ್ ಬೆಣ್ಣೆ ಒಯ್ದ್ವಿ ಅಂತಂದ್ರೆ ನಾವಿಲ್ಲಿ ಒಂದ್ 20-30 ರೂಪಾಯಿ ಕಂಜೂಸ್ ಮಾಡೋದು ಚಿಂತಿಲ್ಲ, ಚೆನ್ನಾಗ್ ಸಿಗುತ್ತೆ ಇಲ್ಲಿ.
ತಗೋರಲ್ವೇ
ಹ್ಞೂ ಹ್ಞೂ
ಅಲ್ಲಿ ಒಂದ್ ಸೇರ್ ಬೆಣ್ಣೆಗೆ 600 700 800 ರೂಪಾಯಿ, ಇಲ್ಲಿ ಬರೀ 400 ರೂಪಾಯಿದೊಳಗೆ ಸಿಗುತ್ತೆ ಸೇರ್ ಬೆಣ್ಣೆ ಅಷ್ಟೇ.
ಹ್ಞೂ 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 ಓ, ಅರ್ಧಕ್ಕರ್ಧ ರೇಟ್ ಕಡಿಮೆ ಐತೆ.
ಹ್ಮ್ ಹ್ಮ್ ಅವರೊಂದು
ಓಕೆ. ಈಗ ಅದು ಒಂದು ಸೇರ್ ತೊಗೊಂಡೋಗಿರ್ತಲ್ಲ, ಎಷ್ಟು ತುಪ್ಪ ಆಗುತ್ತೆ ಅದ್ರಾಗ?
ಒಂದ್ ಸೇರಲ್ಲಿ ಏನು ಒಂದ್ 2-3 ಇಂಚ್ ಕಡಿಮೆ ಆಗೋದ್ ಬಿಟ್ರೆ ಕರೆಕ್ಟ್ ಆಗಿರುತ್ತೆ. ತೂಕ ಮಾತ್ರ ಏನು ಕಡಿಮೆ.
ಅಲ್ಲಲ್ಲ, ತುಪ್ಪ ಎಷ್ಟಾಗುತ್ತೆ? ಬೆಣ್ಣೆ ತೊಗೊಂಡೋದ್ರಿ ತುಪ್ಪ
ಸ್ವಾಮೀಜಿ? ಆ ತುಪ್ಪ ತೂಕ
ಲೋಟ ಲೆಕ್ಕ,
ಒಂದು ಲೋಟ.
ಮಾಡಕ್ ಬರಲ್ಲ, ಲೋಟ ಅಳಕಂತಾರೆ.
ನಾವು ಲೋಟ ಅಳತೆ ಮಾಡಿರ್ತೀವಿ, ಇದು ಇದೇ ಸೈಜಲ್ಲಿ ಅಂತಂದು ಆ ಸೈಜ್ ನಮಗೆ ಗೊತ್ತಾಗುತ್ತೆ.
ಹೌದಾ? ಹಾಂ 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 ಓಕೆ. ಇವ್ರ ಹತ್ರ ಯಾವಾಗಲೂ ತೊಗೊಂಡೋಗ್ತೀರಾ?
ಇವ್ರ ಹತ್ರ ಬಿಟ್ರೆ ನಾವೆಲ್ಲೂ ತಗೊಳಲ್ಲ.
ಹಾಂ, ಏನು ಹೇಳ್ತೀರಾ ಅವ್ರ ಬಗ್ಗೆ?
ಅಮ್ಮ ಚೆನ್ನಾಗ್ ಕೊಡ್ತಾರೆ ಯಾವಾಗ್ಲೂ ಬೆಣ್ಣೆನ, ಯಾವಾಗ್ಲೂ ಚೆನ್ನಾಗ್ ಕೊಡ್ತಾರೆ.
ಹಾಂ
ಇವ್ರ ಹತ್ರ ಎಂದೂ ನಮಗೆ ಚೆನ್ನಾಗಿಲ್ಲ ಅನ್ನೋ ಮಾತೇ ಬಂದಿಲ್ಲ.
ಹಾಂ
ಸತತ ಈಗ ನಮ್ಮ ಅತ್ತೆಯವ್ರ ಕಾಲದಿಂದಾನು ತಗೊಂಡ್ ಬಂದಾರೆ.
ಓ
ಈಗಲೇ 10 15 ಒಂದು 15 ವರ್ಷದ ಮೇಲೆ ಆಯ್ತು,
15 ವರ್ಷದ ಮೇಲೆ ಇವ್ರು
ಓ
18 ವರ್ಷ.
ಬಂದ್ರದು.
ಹ್ಮ್
ಹಳೆ ತಲಿ ಇವರು.
ಹಾ
ಹ್ಮ್ ಹ್ಮ್ ನಾವ್ 18, ಅದಕ್ಕೆ ಇವ್ರ ಹತ್ರ ಅಷ್ಟು ಕ್ಲೋಸ್ ಆಗೇ ಮಾತಾಡೋದು.
ಓ, ಭಾರಿ ಆತಲ್ಲ. ಏ ಮಸ್ತ್ ಆತು. Okay, thank you.
Thank you sir.
ಕಾಣ್ತಿಲ್ಲ ಸಾಕು.
ಬಾರಿ ನನ್ನ ಮಗನೇ, ಯಾರು ಹೆಚ್ಚು ಕೊಡ್ತಾರ ಅಷ್ಟೇ ಕೊಡ್ತಾರ, ನನಗೇನು ಹೆಚ್ಚಿಗೆ ಬೇಡ.
ಹಾಂ, ಎರಡು ಎಮ್ಮೆ.
ಎಷ್ಟು ವಾರಕ್ಕೆ ಇಷ್ಟು ಬರ್ತೇನ್ರಿ?
ವಾರಕ್ಕೆ ಬರ್ತೈತಿ.
ವಾರಕ್ಕೆ ಎಷ್ಟು ಬೆಣ್ಣೆ ಬಂದೈತ್ರಿ?
ವಾರಕ್ಕೆ 5 ಸೇರು ಬರ್ತೈತಿ ನೋಡಪ್ಪ.
5 ಸೇರು?
ಹಾಂ,
5 ಸೇರು ಅಂದ್ರೆ ಕಿಲೋ?
2.5 ಕೆಜಿ.
2.5 ಕಿಲೋ ಬರುತ್ತೆ.
ಹಾಂ, 2.5 ಕಿಲೋ ಬರುತ್ತೆ.
ಹಾಂ ಹಾಂ.
ಇದು ಹಿಡಿಯಲ್ರಿ, ಎಮುಕ್ತಂತ ಹೇಳ್ರಿ ನೋಡೋಣ.
ಅಮುಕಣ
ಅಮುಕ್ತಾನ ಅಮುಕ್ತಾನ.
ಪಟ್ಟಿಲಿ ಅಮುಕ್.
ಸರ್, ನೀವು ಯಾವಾಗಲೂ ಈ ಬೆಣ್ಣಿನ ತೊಗೊಂತೀರಿ?
ಹೌದು ಸರ್, ಇದು ಎಮ್ಮೆ ಬೆಣ್ಣೆ. ಹಳ್ಳಿಯರು ಒಳ್ಳೆ ಬೆಣ್ಣೆ ತರ್ತಾರೆ.
ಹಾ,
ಅದ್ರಾಗ ಕೆಲವೊಂದು ಮೋಸ ಐತೆ ಬೆಣ್ಣೆಯಾಗ.
ಏನೈತ್ರಿ?
ಬೆಣ್ಣೆಗೆ ಏನ ಇದು
ಬೆಣ್ಣೆ ಒಳಗೆ ಅದರಲ್ಲಿ ಕೆಲವರು ಈ ಡಾಲ್ಡಾ ಮಿಕ್ಸ್ ಮಾಡ್ತಿದ್ರು ಮುಂಚೆ, ಕೆಲವರು ಮುಂಚೆ ಈ ಮೈದಾ ಹಿಟ್ಟು ಮಿಕ್ಸ್ ಮಾಡ್ತಿದ್ರು.
ಮೈದೆ ಹಿಟ್ಟು ಮಿಕ್ಸ್ ಮಾಡ್ತಾರಂತೆ,
ಹಾ
ಅದು ಕೆಲವೊಂದು ಜನ ಹಂಗೆ ಮಾಡೋದ್ರಿಂದ ಕೆಲವೊಂದು ಬೆಣ್ಣೆ ತಗೊಳಕ್ ಅನುಮಾನ ಕೆಲವ್ರಿಗೆ, ಅನುಭವ ಇದ್ದವ್ರಿಗೆ.
ಹಾ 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 ಹಾ.
ಅನುಭವ ಇಲ್ದಾರ ಮತ್ತೆ ಬೆಣ್ಣೆ ಅಂದ್ರೆ ಸುಮ್ಮನೆ ತಗೊಂಡು ಹೋಗ್ತಾರೆ.
ಸುಮ್ ತಗೊಂಡ್ ಹೋಗ್ತಾರೆ.
ಮತ್ ಈಗ ಅದು ಹೆಂಗ್ ಕಂಡು ಹಿಡಿದ್ರಿ ಇದ್ರಾಗ?
ಇದ್ರಾಗ ಏನು ಕಂಡಿಡಿಯಂಗಿಲ್ಲ,
ಇಲ್ಲ, ಅದು ಈಗ ಈ ಹಳ್ಳಿ ಜನ ಯಾವ ಥರ ಇರ್ತಾರಂದ್ರೆ ಅದು ಅವರು ಪ್ರತಿ ವಾರನೂ ಬರ್ತಿರ್ತಾರೆ.
ಹಾ ಹಾ ಹಾ
ನಾವು ಈ ವಾರ ಹೋಗಿ ಕಾಸಿರ್ತೇವೆ, ಮುಂದ್ಲ ವಾರ ಇದೇ ಬೆಣ್ಣೆ ಇವು ಇಂಥರ ಹತ್ರನೇ ತಗೊಂಡಿದ್ವಿ ಅನ್ನೋದು ಗೊತ್ತಾಗತ್ತೆ.
ಹಾ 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 ಹಾ
ಅವಾಗ ಏನು ಮಾಡ್ತೇವೆ ನಾವು, ಈ ವಾರ ಅಲ್ಲ ಮುಂದ್ಲ ವಾರ ಅಲ್ಲ, ಇನ್ನೂ ಒಂದು ತಿಂಗಳು ಬಿಟ್ಟು ಬಂದರು
ಹಾ
ಸಿಗ್ತಾರ.
ಅದು ಸಿಗ್ತಾರ ಅವ್ರು.
ಹಾ ಹಾ.
ಸಿಕ್ಕಾಗ ಅವ್ರಿಗೆ ಏನು ಬೇಕಾದ್ರೂ ಮಾಡ್ಬೋದು.
ಮಾಡ್ಬೋದು, ಹೇಳ್ಬೋದು, ಕೇಳ್ಬೋದು, ಮಾಡ್ಬೋದು.
ಅಲ್ರಿ ಸಾಹೇಬ್ರ, ನಂಬಿಕೆ ಅನ್ನೋದು ಒಂದ್ ಐತಲ್ರಿ.
ಹಾಂ, ನಂಬಿಕೆನೇ ಇದು.
ನಂಬಿಕೆ ಅನ್ನೋದು ಎಲ್ಲೈತ್ರಿ?
ಬೆಣ್ಣೆದು ಹೆಂಗೈತೆ ಅಂದ್ರೆ ನಂಬಿಕೆನೇ ಇದು.
ನಂಬಿಕೆನೇ ಇದು, ನಂಬೋಕಷ್ಟೇ.
ಹಾಂ,
ಎಷ್ಟ್ ದಿವ್ಸ ಇರುತ್ರಿ ಇದು?
ಇದು ಎಷ್ಟು ಸರ್ ಇಟ್ಕ ನೀನು ತುಪ್ಪ ಕಾಸಿ
ಹಾ, ಅಲ್ಲ, ಫ್ರಿಜ್ನಾಗ ಇಡ್ಬೇಕು, ಹೊರಗೆ ಇಡ್ಬೇಕ್ರಿ?
ಏನು ಫ್ರಿಡ್ಜ್ನಾಗ ಇಟ್ಟರು ಬರ್ತೈತಿ, ಹೊರಗಿಟ್ರು ಬರ್ತೈತಿ.
ಹೊರಗ ಅಂದ್ರೆ ಹಿಂಗ ಇದ್ರ
ಹಾಂ ಹಾಂ, ಬೆಣ್ಣೆ ಇಡಂಗಿಲ್ಲ, ಕಾಸು ಇಡ್ಬೇಕು ತುಪ್ಪ.
ಕಾಸು ಇಡ್ಬೇಕು ತುಪ್ಪನ.
ತುಪ್ಪ ಎಷ್ಟ್ ಬರುತ್ರಿ ತುಪ್ಪ ಇದ್ರಾಗ?
ಇದು ಯಾರಿಗ ಗೊತ್ತು? ತುಪ್ಪ ನೀವು ಅಳತೆ ಮಾಡ್ಕೊಂಡು ಉಣ್ಬೇಕು ಅಷ್ಟೇ. ಅದು ನಾವೇನು ಮಾಡಂಗಿಲ್ಲ. ಇದು
ಅಂದ್ರ 1 ಕೆಜಿಗೆ ಎಷ್ಟಾತ್ರಿ ಇದು?
ಸೇರ್ಗೆ 1 ಕೆಜಿ ಇವತ್ತಿನ ಲೆಕ್ಕಕ್ಕೆ 1000. ಹಾಂ, ಇದನ್ನು 4 ಸೇರು ಐತಿ, ಇದು 2 ಕೆಜಿ ಆಗ್ತದೆ.
ಇದು 2 ಕೆಜಿ ಆಗ್ತದೆ.
2 ಕೆಜಿ ಅಂತಂದ್ರೆ ನಿಮ್ಗೆ ಅಲ್ಲಿಗೆ ಒಂದು ಸೇರಿಗೆ
550 ಗ್ರಾಮ್, 550 ಗ್ರಾಮ್ ಒಂದು ಸೇರು.
ಇರ್ಲಿ ಇರ್ಲಿ ಇರ್ಲಿ, ಏನಾಗಲ್ಲ.
650 ರೂಪಾಯಿ ಬೀಳ್ತೈತಿ ಈಗ 1 ಕೆಜಿ.
ಅಲ್ಲವ, ಇದ್ರೊಳಗೆ ಅಲ್ಲಿ ಮತ್ತತ್ತವ ನೀನು ಸುಮ್ ಕೂತ್ಕೊಳ್ಳವ ನೀನು.
ಹೇಳಿ ಹೇಳಿ ಹೇಳಿ, ಏನು ಮಿಕ್ಸ್ ಇಲ್ಲ ತಾನೇ ಇದೆ.
ಈಗ ನನ್ನ ಫೋನ್ ನಂಬರ್ ಕೊಡ್ತಾನಪ್ಪ ಒಯ್ಯಪ್ಪ ನೀನು. ನನ್ನ ಫೋನ್ ನಂಬರ್ ಕೊಡ್ತಾನೆ ಅಂತ ಹೇಳ್ತಾನಲ್ಲ, ನೀನೇನು ಅನುಮಾನನೂ ಮಾಡಬೇಡ ಅಂತ. ಅವಜ್ಜಿ ಬಂದು ಹಾಕಿ ಕೊಡ್ಬೇಕು.
ಇವತ್ತು ಬಟ್ಟೆ ಇಲ್ಲ ಮಾಡಕ್.
ಅದು ಮೊದ್ಲು ಜಿಮ್ನಾಗ
ಸಾಕು ಅಷ್ಟೇ ಮಿದ್ರೆ ಯಾಕೆ ಮತ್ತದು ರಾಮಾಯಣ ಮಾಡೋದು? ಆಯ್ತಾ?
ನಿಮ್ದೇ ಬೆಣ್ರಿ ಇದು?
ಹಸುವಿಂದ ರೀ.
ಹಸುವಿಂದ? ಹಸುದು. ಹಾ ಹಾ, ತೋರ್ಸ್ರಿ ಅದು ಹೆಂಗೈತಿ?
ಅಲ್ಲ,
ಎಂಥದ್ದು ಇದು?
20 ರೂಪಾಯಿದಂಗೆ 30 ರೂಪಾಯಿದಂಗೆ ಕೊಡಿ.
ಅದು ಬೆಳ್ಳಗೈತಿ.
ಅದು ಎಮ್ಮಿದು, ಇದು ಹಸುವಿಂದ.
ಎಮ್ಮಿದು. ಹಾ ಹಾ,
120 ಹೇಳ್ತೀಯಲ್ಲ.
120 ಅಲ್ಲ,
ಓ, ಇದು ಹಸಿ.
ಹಸುವಿಂದ.
ಹಾ, ಎಷ್ಟು ಹಸು ಅದಾವ ನಿಮ್ಮ ಮನ್ಯಾಗ?
ಒಂದು ಹಸು ಐತ್ರಿ, ಒಂದು ಎರಡು ಎಮ್ಮೆ ಅದಾವ.
ಎರಡು ಎಮ್ಮೆ ಅದಾವ. ಎಮ್ಮಿದು ಬೇರೆ ಬೆಣ್ಣೆ ಎಷ್ಟು ಬರ್ತಿದೆ?
ಎಮ್ಮಿದ್ ಬೇರೆ, ಆಕಳಿಂದ ಬೇರೆ. ಇದು 320 ರಂಗೆ ಕೊಟ್ಟಾವ್ರಿ ಸೇರ್, 550 ಗ್ರಾಮ್.
ಅಲ್ಲಪ್ಪ,
ಇದು ಒಂದು ಎರಡು ಸೇರ್ ಬರ್ತದೆ, ಎರಡು ಸೇರ್ ಬರ್ತೈತಿ.
ಒಂದು ಹಸುಗೆ ಒಂದು ವಾರಕ್ಕ 2 ಸೇರ್ ಬರ್ತಾ?
ಜವಾರಿ ಹಸು ಇದು, ಎರಡು ಸೇರ್ ಬರ್ತೈತಿ.
ಹಾ, 2 ಸೇರ್ ಅಂತಂದ್ರೆ ಒಂದು ಹೆಂಗ್ ರೇಟ್ ರೀ ಇದು?
1 kg 100 ಗ್ರಾಮ, 1 kg 100 gram ಬರ್ತೈತಿ.
ಹಾ, 1 kg 100 gram. ಹೆಂಗ್ರಿ ಇದು?
ಈ 320 ರೂಪಾಯಿ ಸೇರ್ ಕೊಟ್ಟವ್ರಿ.
320 ರೂಪಾಯಿ ಸೇರ್ ಅಂದ್ರೆ 2 ಸೇರಿಗೆ 640 ರೂಪಾಯಿ.
ಹಾಂ ಹಾಂ ಹಾಂ
ಹಾ ಹಾ, ಬರೀ ಐತಾರ ಬರ್ತೀರಿ ನೀವು?
ಹಾಂ ಆಯ್ತಾರ ಅಷ್ಟೇ, ನಡುವೆ ಬರಲ್ಲ.
ಸಂಡೆ ಸಂಡೆ ಮಾತ್ರ, ಬೇರೆ ದಿವಸ ಇಲ್ಲ?
ಇಲ್ಲ ಇಲ್ಲ ಇಲ್ಲ,
ಬೇರೆ ದಿವಸ ಸಿಗುದಿಲ್ಲ. ಓಕೆ. ಹಾ ಹಾ. ಆಮೇಲೆ ಎಮ್ಮಿ ಕಟ್ಟಿರಲ್ಲ, ಅದ್ರದ್ದು ಎಷ್ಟು ಬರುತ್ತ?
ಅದ್ರೊಂದು 4 ಸೇರ್ ಬರ್ತಾರೆ, ಅಲ್ಲೇ ಒಯ್ತಾರ್ರಿ ಊರಾಗ.
ಆಮೇಲೆ ಹಾಲು ಮಾರ್ತೀರಿ?
ಎಲ್ಲ ಹಾಲು ಮಾರಲ್ಲ, ಬೆಣ್ಣೆ ತರ ಹಾಲು ಮಾರಲ್ಲ.
ಹಾಲು ಮಾರುದಿಲ್ಲ? ಹೌದನ? ಹಾ ಹಾ ಹಾ. ಅದು ಅಷ್ಟು ದಿವಸ ಹಾಲು ಎಷ್ಟು ಬರ್ತಾವ?
ಹಾಲು ಒಂದು 4 ಲೀಟ್ರ್ ಬರ್ತೈತ್ರಿ, 4-5 ಲೀಟ್ರ್ ಬರ್ತಾವ.
ಹಾ,
ಅದನ್ನ ಕಾಯಿಸಿ ಹೆಪ್ಪಾಕ್ತಾರೆ.
ಹ್ಮ್, ದಿವಸ.
ಹಾಂ, ದಿವಸ ಕಾಯಿಸಿ ಹೆಪ್ಪಾಕೋದು, ಬೆಳಗಿಂದ ಸಾಯಂಕಾಲದ ಕೂಡ ಕಾಯಿಸಿ ಹೆಪ್ಪಾಕ್ತಾರೆ.
ಹಾ ಹಾ, ಹಾ, ದಿವಸ.
ಹ್ಞೂ
ಆಮೇಲೆ ಹಾಲು ಮಾರುದಿಲ್ಲ, ಬೆಣ್ಣೆ ಮಾರ್ಬಿಡ್ತೀರಿ.
ಹಾಂ,
ಹಂಗಾರೆ ಚಲೋ ಲಾಭ ಐತೆ ಅಂತೀರಿ?
ಚೆನ್ನಾಗಿ ಲಾಭ. ಕಷ್ಟ ಇದೊಂದು ಸ್ವಲ್ಪ ಸೋಸ್ಬೇಕು, ಕಡಿಬೇಕು ಕಡಗಲ್ಲೇ.
ಹಾ ಹಾ,
ಅಂದ್ರೆ ಇದು ಮಾಡಿದಷ್ಟು ಫಾಯ್ದೆ ಐತ್ರಿ, ಇಲ್ಲ ಅಂತಲ್ಲ.
ಫಾಯ್ದೆ ಐತೆ.
ದನಗಳು ಚೆನ್ನಾಗಿರ್ತವೆ, ಮಜ್ಜಿಗೆ ಎಲ್ಲ ಬಾನಿಗೆ ಹಾಕಿದ್ರೆ ದನ ಕುಡಿತೇವೆ, ಹಸುಗಳು ನಾವು ಕುಡಿತೇವೆ ಮಜ್ಜಿಗೆನ.
ಹಾ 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 ಹಾ
ಹಾಲು ಮರ್ರಿ ಏನು ಕಡಿತೀನಿ, ಮಜ್ಜಿಗೆ ಕಡಿಯೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ.
ಹಾ, ಹಂಗ.
ಹಂಗೆ
ಮತ್ತು ಹೊಲ ಫಲ ಅದಾವ ನಿಮ್?
ಆಯ್ತು ರೀ.
ಎಷ್ಟು ಅದಾವ್ರಿ?
ಒಂದು 4 ಎಕರೆ ಐತ್ರಿ.
ಹಾಂ, ಕೃಷಿ ಮಾಡ್ತೀರಿ ನೀವು?
ಹಾಂ,
ಹಾಂ ಹಾಂ ಹಾಂ. ಮಕ್ಳು ಎಷ್ಟು ಮಂದಿ?
ಇಬ್ಬರು ಗಂಡ್ಮಕ್ಳು, ಒಬ್ಬರು ಹೆಣ್ಮಗಳು.
3 ಮಂದಿ ಮಕ್ಕಳು.
ಹ್ಞೂ, ಬಿಟ್ಟಾರ ಸಹ.
ಏನು ಓದ್ತಾರ್ರಿ?
ಒಬ್ಬನ ಕಂಪ್ಯೂಟರ್ ವರ್ಕ್ ಮಾಡಕ್ ಹೋಗಾನ, ಒಬ್ಬನ ವ್ಯವಸಾಯ ಮಾಡ್ತಾನೆ ನಮ್ಮ ಜೊತೆಗೆ.
ವ್ಯವಸಾಯ ಮಾಡ್ತಾರ. ಹೆಂಗೈತ್ರಿ ವ್ಯವಸಾಯ?
ಬರವಲ್ ಸಹ, ಅಡಿಕೆ ಮಾಡಿದೇವೆ
ಅಡಿಕೆ ಮಾಡ್ರಿ? ಹ್ಞೂ, ಓಕೆ. ವಾರ ವಾರ ಬಂದು ಇಲ್ಲಿ ಮಾರ್ಕೊಂಡು ಹೋಗ್ಬಿಡ್ತೀರಿ ಅಂದ್ರೆ ಸುತ್ತಲೂ ಇಲ್ಲಿ ಪರ್ಮನೆಂಟ್ ಗಿರಾಕಿ ಅದಾರನ್ರಿ?
ಮಾಡ್ತಾರೆ, ಬರ್ತಾರ್ರಿ, ನೋಡ್ತಾರ ಕಾಯಂ ನೋಡ್ಕೊಂಡ್ ಒಂದು ವಾರ ತಗೊಂಡ್ ಹೋಗಿದ್ರೆ ಚೆನ್ನಾಗಿ ಬರ್ತಂದ್ರೆ ಹುಡ್ಕೊಂಡ್ ಬರ್ತಾರೆ ಸರ್.
ಹ್ಞೂ. ಹಾಂ ಹಾಂ ಹಾಂ. ಈಗ ಅದಕ್ಕೆ ಅವ್ರದ್ದು ಎಮ್ಮಿ ಬೆಣ್ಣೆ, ನಿಮ್ದು ಅದಕ್ಕೆ ಇದಕ್ಕೆ ಏನು ಡಿಫ್ರೆನ್ಸ್ ಐತ್ರಿ?
ಹಾಂ, ಇದು ಹಸುವಿಂದು ಕಲರ್ ಬರ್ತೈತಿ, ಅದು ಬೆಳ್ಳಿ ಬರ್ತೈತಿ.
ಕಲರ್ ಬರ್ತೈತಿ ಅಂದ್ರೆ ಟೇಸ್ಟ್ನಾಗ ಬೇರೆ ಬರ್ತಾನೆ
ಟೇಸ್ಟ್ ಸೇಮ್, ಇದು ಟೇಸ್ಟ್ ಇದಕ್ಕೆ.
ಅದ್ರ ಟೇಸ್ಟ್ ಅದಕ್ಕೆ, ಇದ್ರ ಟೇಸ್ಟ್ ಇದಕ್ಕೆ.
ಇದಕ್ಕ?
ಇದು ಆಕಳಿನ ಬೆಣ್ಣೆ.
ಹಾಂ.
ಇದು ಜಾಸ್ತಿ ಯೂಸ್ ಮಾಡೋದು ದೇವಸ್ಥಾನಗಳಿಗೆ, ದೇವ್ರಿಗೆ.
ಹ್ಞೂ ಹ್ಞೂ
ಉಣ್ಣಕ್ಕೆ ಅಪೇಕ್ಷೆ ಪಟ್ಟವರು ಆಕಳಿನ ಬೆಣ್ಣೆ ಉಣ್ಬೇಕಂತ ಆಕಳಿನ ಬೆಣ್ಣೆ ಉಣ್ತಾರೆ.
ಹ್ಞೂ
ಆಕಳಿನ ಬೆಣ್ಣೆ ಉಣ್ಲಿಲ್ದಾರೆ ಎಮ್ಮೆ ಬೆಣ್ಣೆ ಉಣ್ತಾರೆ ಅಷ್ಟೇ.
ಹ್ಞೂ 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 ಹ್ಞೂ.
ಅಷ್ಟು ಬಿಟ್ರೆ ಏನಲ್ಲ.
ಒಟ್ನಲ್ಲಿ ನಿಮಗೆ ಪರ್ಮನೆಂಟ್ ಅದಾರ, ನೀವು ಬಂದು ಕುಂತ್ರ ತೊಗೊಂಡೋಗ್ಬಿಡ್ತಾರ, ಹೌದಲ್ರಿ?
ಹಾಂ, ತಗೊಂಡೋಕ ತಗೊಂಡೋಕ ವಾರ ವಾರ.
ವಾರ ವಾರ. ಹಾಂ ಹಾಂ ಹಾಂ. ಏನು ನಿಮ್ಮ ಹೆಸರು?
ಮಹೇಶ್ವರಪ್ಪ.
ಹಾಂ. ಏನು ಮಾಡ್ತೀರಿ ನೀವು?
ವ್ಯವಸಾಯ.
ವ್ಯವಸಾಯ. ಎಷ್ಟು ಎಕರೆ ಐತ್ರಿ?
20 ಎಕರೆ ಐತಿ, 20 ಎಕರೆ.
20 ಎಕರೆ. ಓಕೆ. ಏನೇನು ಬೆಳೆದಿರಿ?
ಈಗ 11 ಎಕರೆ ಅಡಿಕೆ, 10 ಎಕರೆ ಅಡಿಕೆ ತೋಟ ಮಾಡೇನಿ.
ಹಾಂ.
ಈಗ 14 ವರ್ಷ ಅಡಿಕೆ ತೋಟ ಬೆಳೆದ್ದಾನೆ.
ಹ್ಞೂ.
ಈಗ 5 ವರ್ಷದೊಂದು ಈಗ ಫಲ ಹೊಡೆದತಿ.
ಹೌದಾ?
ಹಾಂ, ಈಗ 10 ಎಕರೆ ಗೋವಿನ ಜೋಳ ಹಾಕ್ತೇವೆ.
ಹಾಂ. ಗೋವಿನ ಹಾಂ.
ಹಾಂ, ಗೋವಿನ ಜೋಳ ಹಾಕ್ತೇವೆ.
ಏನು ನೀರಾವರಿ ಐತೆ?
ನೀರಾವರಿ ಅಲ್ಲ, ಪಂಪ್ಸೆಟ್ ನೀರಾವರಿ.
Pump set. ಹಾಂ ಹಾಂ.
ನೀರಾವರಿ ಏನಲ್ಲ.
ಮಕ್ಕಳು?
ಮಕ್ಕಳು ಒಬ್ಬನೇ ಮಗ, ಗಂಡು ಮಗ, 3 ಜನ ಹೆಣ್ಮಕ್ಳು.
ಹ್ಞೂ ಹ್ಞೂ.
ನಮಗೆ 8 ಜನ ಮೊಮ್ಮಕ್ಕಳು.
ಓ, ದೊಡ್ಡ ಕುಟುಂಬ ನಿಮ್ದು.
ಹಾಂ, ಮರಿ ಮೊಮ್ಮಕ್ಕಳು ಇಬ್ಬರು.
ಹಾಂ. ಹ್ಞೂ ಹ್ಞೂ
ಏನಪ್ಪ, ಅಷ್ಟು ಜನನು ನನಗೆ ತಾತ ಅಂತ ಆರೈಕೆ ಮಾಡ್ತಾರೆ.
ಭಾರಿ ಆಯ್ತಲ್ಲ. ಹಾಂ
ನಾನೇ ಜಾಸ್ತಿ ಆರೈಕೆ ಮಾಡಿದ್ದೀನಿ ಅಂತ ಹೇಳಂಗಿಲ್ಲ ಈಗ, ಅವ್ರು ನನ್ನ ಆರೈಕೆ ಮಾಡ್ತಾರೆ ಈಗ.
ಹಾಂ, ಹೌದಾ?
ಹಾಂ ಹೌದು.
<laughs> ಪುಣ್ಯ ಪುಣ್ಯ ಮಾಡ್ರಿ.
ಇಲ್ಲಪ್ಪ, ಈಗ ಅವನು ಕೊಟ್ಟಿರೋದು ನನಗೆ.
ಹಾಂ ಹಾಂ
ಈ ಪುಣ್ಯ ಮಾಡೋಕ್ಕೆ ಯಾರು ಕೊಟ್ಟಿಲ್ಲ, ಭಗವಂತ ನಮ್ಮ ಮೇಲೆ ಅದಾನ.
ಹಾಂ, ಅದಾನ.
ಹಾಂ.
ಹ್ಞೂ, ಇವತ್ತು ಒಂದೋ ಎರಡೋ ಎಮ್ಮೆ ಕಟ್ಕೊಂಡ್ರು ಜೀವನ ಮಾಡ್ಬೋದು.
ಅಯ್ಯ ಶಿವನೇ, ಎಲ್ಲಿದೆಯಪ್ಪ?
ಹ್ಞೂ
ಕೂಲಿ ಮಾಡಿ ಜೀವನ ಮಾಡ್ತಾರೆ. ಎಮ್ಮೆನೂ ಬೇಡ, ಎದ್ರದ್ದು ಬೇಡ, ಎಮ್ಮಿಗಾರ ಏನು ಚಾಕ್ರಿ ಮಾಡ್ಬೇಕು?
ಹ್ಞೂ
500 ರೂಪಾಯಿ ಕೊಡ್ತಾನಲ್ಲ, ಈಗ ಹೋದ್ರೆ 12 ಗಂಟೆಗೆ ತಗೊಂಬರ್ತಾನೆ, ಸೋಮಿನ ಇಟ್ಕೊಂಬರ್ತಾನೆ, ಗಂಡ ಹೆಂಡ್ತಿದ್ದಿಲ್ಲ ಅಂತಾರೆ.
ಹ್ಞೂ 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 ಹ್ಞೂ
ಹೆಂಡ್ತಿ ಇಲ್ಲಿ ಪಾತ್ರೆ ತೊಳೆಯಕ್ಕೆ ಪಾತ್ರೆ ತೊಳೆಯಕ್ಕೆ ಬಂದ್ಲ ಅಂದ್ರೆ ಈಗ 500 ರೂಪಾಯಿ ಊಟ ತಿಂಡಿ ಎಲ್ಲ ಬಂತು.
ಹ್ಞೂ
ಹಾಂ, ಗಂಡ ಅಲ್ಲಿ ಹೆಂಗೆ ಮಿಸ್ಗೇಡಿದಂದ್ರೆ ಅವನಿಗೆ 500 ರೂಪಾಯಿ, 1000 ರೂಪಾಯಿ. ಬರೀ ಇಬ್ಳರು ಗಂಡ ಹೆಂಡ್ತಿ ಇದ್ರೆ ಜೀವನ ಮಾಡಿದ್ರೆ ಜೀವನ ಮಾಡ್ಬೋದು.
ಹ್ಞೂ ಹ್ಞೂ
ಏನು ಬೇಕಲ್ಲ, ಎಮ್ಮೆನೂ ಬೇಕಲ್ಲ, ಹೊಲನೂ ಬೇಕಲ್ಲ, ಎಂಥದ್ದು ಬೇಕಲ್ಲ.
ದುಡಿದು ತಿಂದ್ಬಿಡ್ಬೋದು ಅಂತ.
ನೋ ದುಡ್ಡು ತಿಂದ್ಬಿಡ್ಬೋದು, ಸಾಕ್ತಾಡ್ರಿ.
ಹ್ಞೂ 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 ಏ ಬಾಯ್, ಭಾರಿ ಚಲೋ ಮಾತಾಡಿದ್ರಿ.
ಹಾಂ,
ನಿಮ್ಮ ಭೇಟಿಯಾಗಿ ಭಾಳ ಖುಷಿ ಆಯ್ತು ದಾವಣಗೆರೆಗೆ ಬಂದು ನಾನು.
ಸೊ ಹೇಳೋದೇನ್ರಿ ನಾನು,
ಹಾಂ, ಬಟ್ ಭಾರಿ ಮಸ್ತ್ ರೀ. ಎಷ್ಟು ವಯಸ್ಸು ನಿಮ್ಗೀಗ?
ನನಗೆ 75 75.
75. ಅಬ್ಬಪ್ಪ, ಎಲ್ಲ ಬೆನ್ನಿ ಶಕ್ತಿ ಹೈನಾ ಉಂಡ್ರಿ, ಹಳೆ ಮಂದಿ ನೀವು.
ಅಲ್ಲ, ಅವಾಗೆಲ್ಲ ಹಿಂಡಿ ಮುದ್ದೆ ತಿಂದಿರೋದು.
ಹ್ಞೂ
ಮೆಂತ್ಯದ ಹಿಂಡಿ ಮುದ್ದೆ, ನವಣಕ್ಕಿ ಅನ್ನ, ಕೆಂಪಿಂಡಿ, ಇದು ಮೆಂತ್ಯದುಳೆ, ಮೆಂತ್ಯದುಳೆ ಅಂತ ಮಜ್ಜಿಗೆ ಸಾರು, ಹಾಂ, ಹುಳ್ಳಿಕಾಳು ಪರ್ಪು, ಹುಳ್ಳಿಕಾಳು ಪರ್ಪು ಅಂದ್ರೆ ಹುಳ್ಳಿಕಾಳು ಉರಿಯೋದು, ಅದನ್ನು ಬಿಸಕ್ಕೆಲ್ಲ ಬೀಸೋದು.
ಹ್ಞೂ
ಅವಾಗೇನು ಹಿಂಗೆ ಒಂದು ಕುಟ್ಟೋದು ಇದ್ದಿಲ್ಲ, ಜೀನ್ ಇದ್ದಿಲ್ಲ, ಅದ್ರದ್ದಿಲ್ಲ, ಕುಟ್ಟೋದು. ಅದನ್ನು ಉಳ್ಳಾಗಡ್ಡೆ, ಮೆಣಸಿನ್ಕಾಯಿ, ಮೆಣಸಿನ್ಕಾಯಿ ಎಲ್ಲ ಖಾರ ಪುಡಿ, ಅದನ್ನು ಕುಟ್ಟಕ್ಕೆಂದು ಅದನ್ನು ಕಲ್ಸ್ಕೊಂಡು ತಿನ್ನೋದು.
ಅದಕ್ಕೆ ಗಟ್ಟಿ ಇದೀರಿ ನೀವು.
ಹ್ಞೂ ಮುನಪ್ಪ.
ಈಗ 35 ವರ್ಷದಿಂದ ಅಂದ್ರೆ ಏನು ಹುಡುಗಾಟದ ಮಾತಲ್ಲ.
ಅಲ್ಲ ಸ್ವಾಮಿ, ನನಗೆ ಒಬ್ಬನೇ ಇದ್ದಾನು.
ಎಷ್ಟು ಜನ ಮಕ್ಕಳು ನಿಮ್ಗೆ? ಹ್ಞೂ.
ಈಗ 12 ವರ್ಷದ ಮೇಲೆ ಆತು ನನ್ನ ಮಗ ತೀರೋಗಿ.
ಅಯ್ಯಯ್ಯೋ,
ಹ್ಞೂ, ನಾನು ಒಬ್ಬನೇ ಇದ್ದಾನು.
ಯಾಕಮ್ಮ?
12 ವರ್ಷ ಆತು ಅವ್ನು ತೀರೋಗಿ.
ಹಾಂ
ಹಾಂ
ಎಲ್ಲಾರು ಬುತ್ತಿಲಿ ಮಾತಾಡ್ತಾರ ಅವರು, ಇವ್ರೊಬ್ರೇ ಅಂತಲ್ಲ,
ಹಾಂ
ಹಾಂ
ಇಲ್ಲೆಲ್ಲಾರು ಒಂದೇ, ಎಲ್ಲಾರ ಜೀವನನೂ ಒಂದೇ ಲೆಕ್ಕಕ್ಕೆ ಮಾತಾಡ್ತಾರೆ.
ಹಾಂ, ಎಲ್ಲರೂ ಒಂದೇ. ಅಷ್ಟು ದಿನದಿಂದ ನನ್ನ ಮಗ ಸತ್ತೋದ್ಮೇಲೆ ನಾನು ಕಷ್ಟ ಬಿದ್ದು ನಮ್ಮ ಯಜಮಾನ್ರು ನಾನು ಇದ್ರಾಗೆ ಜೀವನ ನಮ್ಮದು.
ಹ್ಞೂ ಹ್ಞೂ.
ಹೊಲಲ್ಲ, ಒಂದು ಮನೆ ಐತಿ ಸ್ವಂತಕ್ಕೆ, ಅಷ್ಟು ಬಿಟ್ಟರೆ ನಮ್ದು ಏನು ಇಲ್ಲ ಸ್ವಾಮಿ.
ಅಲ್ಲ, ಮಗ ಯಾಕೆ ಸತ್ತದ?
ಇದು ಮಗ ಆಟಾಟಿಕಾಗಿ ಸತ್ತೋದ ಅಂತ ಹೇಳಿದ್ರು. ಶಿವಮೊಗ್ಗದಾಗಿದ್ದ, ಆಂಬುಲೆನ್ಸ್ನಾಗಿದ್ದ, ನಂಜಪ್ಪರ ಆಸ್ಪತ್ರೆ ಆಂಬುಲೆನ್ಸ್ನಾಗಿದ್ದ ನನ್ನ ಮಗ.
ಹ್ಞೂ ಹ್ಞೂ
ಅವನೇನು ಹಂಗಿರ್ಲಿಲ್ಲ ಬಿಡ್ರಿ, ಹೋಗ್ಲಿ. ಆ 33 ವರ್ಷಕ್ಕೆ ಅವನು ಆ ಬಾಡಿ ಬರಬಾರ್ದಾಗಿತ್ತು. ಭಾರಿ ಇದ್ದ,
ಹ್ಞೂ
ಅಷ್ಟು ಚೆನ್ನಾಗಿತ್ತು. ನಮಗೆ ಅದೃಷ್ಟ ಇಲ್ಲ ಅವನು ಕುಟ ದುಡಿಸ್ಕೊಂಡು ತಿನ್ನೋದು. ಈಗ ದುಡ್ಕೊಂಡು ತಿಂತಾ ಇದೀವಿ. ದೇವ್ರ ಆಟ, ನಮ್ಮ ಆಟ ಏನಾಯ್ತು ಸ್ವಾಮಿ? ಹೌದಿಲ್ಲ?
ಹ್ಞೂ
ದೇವರೇ ಕಾಪಾಡ್ಬೇಕು ನಮ್ಮನ್ನ, ಮನುಷ್ಯರೇನು ಕಾಪಾಡಂಗಿಲ್ಲ, ದೇವರೇ ಕಾಪಾಡ್ಬೇಕು.
ಹ್ಞೂ
ಮನುಷ್ಯರು ಇದಕ್ಕೆ ಬೀಳ್ತಾರೆ, ಇನ್ಯಾತ್ಕ ಬರಲ್ಲ.
ಹ್ಞೂ ಹ್ಞೂ
ದುಡ್ಡು ಕೊಡು, ದುಡ್ಡು ಕೊಡು, ದುಡ್ಡು ಕೊಡು, ದುಡ್ಡು ಕಳ್ಳು ಬಳ್ಳಿ ಎಲ್ಲ ಅಷ್ಟೇ.
ನಿಮ್ಮೂರೆಲ್ಲ ಕರೆಕ್ಟ್
ಹ್ಮ್ ಅಲ್ವಾ?
ಹಾಂ ಹಾಂ,
ಎಲ್ಲಿವರೆಗೆ ಹಿಂಗ ದುಡಿಮೆ?
ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಮಾಡ್ತೀನಿ ಸ್ವಾಮಿ. ಆಮೇಲೆ ದೇವ್ರು ಅದಾನೆ,
ಹ್ಮ್
ಯಾರ ಪುಣ್ಯಾತ್ಮರು ಕೊಟ್ಟರು ಉಣ್ಣೋದು ಸುಮ್ಮನೆ. ಏನು ಮಾಡ್ಬೇಕು, ಏನಾರು ಮಾಡಂಗದಿವೆ ಈಗ. ಹಾಕ ಕಾಲು.
ಮಾಡ್ಬಿಟ್ಟಿಯಲ್ಲವ್ವ, ದೊಡ್ಡ ಸಾಧನೆ ನಿಮ್ದು ಅವಾಗಿಂದ.
ಹ್ಞೂ, ದೊಡ್ಡ ಸಾಧನೆ ಮಾಡಿ. ಆಗಿನ ಕಾಲದ ಮಾಡಿದ್ದು ಒಂದು ಮನೆ ಕಟ್ಟಿದೆ,
ಹ್ಮ್
ಒಂದು ಸ್ವಂತಕ್ಕೆ ಜಾಗ ತಗೊಂಡು.
ಹ್ಮ್
ನಮ್ಮ ಯಜಮಾನ್ರದ್ದು ಏನೇನೂ ಇಲ್ಲ, 1 ರೂಪಾಯಿ ಆದಾಯ ಇಲ್ಲ.
ಹ್ಮ್ ಹ್ಮ್
ನಾನು ಸ್ವಂತ ದುಡ್ದು ವ್ಯಾಪಾರ ಈಗ ಕಡಿಮೆ ನಂದು. ಕಾಯಿ, ರಾಗಿ, ಜೋಳ ಪ್ರತಿಯೊಂದು ತತ್ತಿದ್ ನಾನು.
ಹಳ್ಳ್ಯಾಗ ತೊಗೊಂಬರೋದು, ಸಿಟಿಯಾಗ ಮಾರೋದು.
ಸಿಟಿಯಾಗ ಮಾರೋದು. ಟ್ರೈನಿಗೆ ಬರ್ತಿದ್ವಾ, ಅಯ್ಯೋ ಭಾಳ ಹಾಕ್ಕೊಂಬರ್ತಿದ್ವಿ.
ಹಾ.
ಹಾಂ, ಹೋಯ್ ಬರ್ತೀವಿ.
ಹ್ಮ್ ಎಷ್ಟು ಬಂಡವಾಳ ಹಾಕ್ತೀರಿ ಅಲ್ಲಿ, ಎಷ್ಟಕ್ಕೆ ತರ್ತೀರಿ ಇದನ್ನ?
ಅಲ್ಲಿ ನಮ್ಗೆ ಎಷ್ಟು ಸಿಗುತ್ತೋ ಅಷ್ಟು ತಗೊಂಬರ್ತೀವಿ.
ಅಷ್ಟಕ್ಕೆ ಏನೋ ಒಂಚೂರು ಇಲ್ಲಿ ಉಳಿತೈತಿ ಜೀವನಕ್ಕೆ.
ಉಳಿತಿತ್ತು.
ಹಾ
ನಾವು ಕಷ್ಟ ಬಿದ್ದು ಮಾಡಿದ್ದಕ್ಕೆ 500 1000 ಉಳಿತಿತ್ತು, ಇಲ್ಲ ಅಂತ ಹೇಳಲ್ಲ.
ಹಾ. ಹ್ಮ್ ಹ್ಮ್
ಏನು ಮಾಡ್ಬೇಕು, ವಾರದಾಗ 2 ಸರಿ ಬರ್ತೀನಿ, ಮಂಗಳವಾರ ಒಂದು ಸರಿ ಬರ್ತೀನಿ.
ಹ್ಮ್
ಮಂಗಳವಾರ ಬಂದು ಒಬ್ಬರಿಗೆ ಒಂದು 40 ಸೇರು ಕೊಟ್ಟು ಹೋಗ್ತೀನಿ.
40 ಸೇರು ಒಬ್ರಿಗೆ ಕೊಡ್ತೀರಿ ಹೋಟ್ಲರು?
ಅವ್ರು ಹೋಟ್ಲರ್ ಅವರು 40 ಸೇರು ತಗೊಂತಾರೆ.
ಹಾ.
ಬಿಡುವಾಗ ಒಂದು 20 ಸೇರು ತಂದು ಬರ್ತಾರೆ ಹೋಟ್ಲರ್ ಮನೆಗೆ.
ಜೀವನ ಇವೆಲ್ಲ.
ಭಾರಿ ಕಷ್ಟ ಐತಿ ಸ್ವಾಮಿ, ಇವತ್ತಿನ ಕಾಲದಾಗ ಭಾರಿ ಕಷ್ಟ ಐತಿ.
ಹಾ. ಹ್ಮ್ ಹ್ಮ್
ಯಾಕೆ ಅಂದೆ, ಈಗ ಮಳೆ ಇಲ್ಲ, ಬೆಳೆ ಇಲ್ಲ, ದುಡ್ಡರ್ದು ಕಷ್ಟ ಐತಿ, ಮಾಲ್ ತರೋದು ಕಷ್ಟ ಐತಿ ಅಲ್ವ?
ಹ್ಮ್
ಈಗ ಅದನ್ನು ಎಷ್ಟು ಕಷ್ಟ ಬಿದ್ದು ಎಷ್ಟು ಕ್ಲೀನಾಗಿ ತರ್ಬೇಕು ಅದನ್ನ.
ಹ್ಮ್
ಅದೆಷ್ಟು ಕ್ಲೀನಾಗಿ ತಂದ್ರೆ ಇಲ್ಲಿ ಮನುಷ್ಯರು ಉಣ್ಣಕ್ಕೆ ಬಿಡಕ್ಕೆ ಎಲ್ಲದಕ್ಕೂ ಅನುಕೂಲ ಇರುತ್ತೆ ಅಲ್ವ?
ಹಾಂ, ಆಳ್ವರ್ತೆ.
ಶಾಂತಮ್ಮ, ಯಾವ ಊರು ನಿಮ್ದು? ಅಳವರ್ತಿ. ಏ ಬೆಣ್ಣೆ ತಂದಿರೇನ?
ಹ್ಞೂ ಹ್ಞೂ, ಬೆಣ್ಣೆ.
ಯಾವ್ದು ತೋರ್ಸ್ರಿ,
ಇವ್ರು ಏನ್ ಅಡ್ವರ್ಟೈಸ್ ಹಾಕ್ತಾರಪ್ಪ, ನಂದು ಹಾಕ್ಬೇಕು ನೋಡಿ ಯಾಕೈತಿ 9 ಜನ
ಎತ್ಕೊಳ್ರಿ ಅದನ್ನ. ಹಾ,
ಆಕಳಿ ಬೆಣ್ಣೆ ಅಣ್ಣ,
9-10 ಜನ ಒಬ್ಬ ನೋಡಿದಾರ ಒಬ್ಬ
ಓಕೆ. ಇದು ಬೆಣ್ಣೆ, ಇದು ಯಾವ್ದ್ರಿ ಬೆಣ್ಣೆ?
ಆಕಳಿ ಬೆಣ್ಣೆ ಇದು, ಆಕಳಿ ಬೆಣ್ಣೆ ಇದು ಆಕಳಿದ್ದ.
ಇದು ಆಕಳದ್ದನ್ರಿ? ಹಾ ಹಾ. ವಾರ ವಾರ ಬರ್ತೀರಿ?
ಇಲ್ಲ, ಅಲ್ಲೇ ಒಯ್ತಿದ್ರು, ಈ ವಾರ ಒಯ್ಯಿಲ್ಲ, ಬಂದನಿ.
ಹ್ಮ್.
ವಾರ ಊರಾಗ ಮಾರ್ತಾನಲ್ಲಿ.
ಎಷ್ಟು ತಂದಿರಿ?
3 ಸೇರು ಐತಿ.
3 ಸೇರ್ ಆಯ್ತಾ?
ಹಾಂ, ಒಂದು ಆಕಳ ಐತಿ, ಒಂದೇ ಆಕಳ.
ಎಷ್ಟು ಎಷ್ಟು? ಒಂದ ಆಕಳ? ಹಾ ಹಾ.
ಹಾಲು ಹಾಕ್ತವಿ, ಇಟ್ಕೊಂಡು ಉಳಿದ ಎಪ್ಪ ಹಾಕ್ಯಂದು ಹಾಲು ಬೆಣ್ಣೆ ಮಾಡ್ತೀವಿ.
ಹ್ಮ್. ಹಾಲು ಮಾರ್ತೀರಿ?
ಹಾಲು ಹಾಕ್ತೀವಿ.
ಹಾ, ಹಾಲು ಎಷ್ಟು ಹಾಕ್ತೀರಿ?
ಒಂದು ಒತ್ತರ ಒಂದು 2, ಬಸರ ಒಂದು 3 ಹಾಕ್ತೀವಿ.
ಹ್ಮ್ ಹ್ಮ್.
5 ಲೀಟ್ರ್ ಹಾಲು ಹಾಕ್ತೇವೆ. ಒಂದೇ ಆಕಳ, ಒಂದೇ ಆಕಳ.
ಒಂದ ಆಕಳದಾಗ ಜೀವನ ನಡ್ದೈತಿ ನಿಮ್ದು.
ಹ್ಞೂ, ಹಾಕತ್ತೆ.
ಇದು ರೈತಾಪಿ ಮಂತೇನ?
ಹ್ಞೂನಣ್ಣ.
ಹಾ ಹಾ.
ಹ್ಞೂ,
ಯಾರು ಮಾಡ್ತಾರೆ ಕಮ್ತ ಮಕ್ಕಳು?
ಇಲ್ಲ ಅಣ್ಣ, ಯಾರೆಲ್ಲ ಕೋರಿ ಕೊಡ್ದೆ.
ಹೋರಿ ಕೊಟ್ರಿ?
ಹಾಂ, ಈಗ ನಾ ಮಾಡೋಕ್ಕಾಗಲ್ಲ, ಕೋರಿ ಕೊಡ್ದೆ.
ಹ್ಮ್. ಎಷ್ಟು ಜನ ಮಕ್ಕಳು ನಿಮ್ಗೆ?
ಕೊಟ್ಟಿಲ್ಲಪ್ಪ ದೇವರು.
ಹೌದಾ?
ಹ್ಞೂ ಹಾಂ, ಆಟ ಏನು ಮಾಡಂಗಿಲ್ಲ.
ಇಲ್ಲಿ ಬಿಡಿ, ನಾವೇ ಇದೀವಲ್ಲ ಮಕ್ಕಳು. ಹೌದಲ್ಲ? ಹಾ.
ದೇವ್ರು ಕೊಡ್ಲಿದ್ದು ನಾವೇನು ಮಾಡೋಕ್ಕಾಕತಿ? ಹ್ಞೂ ಹ್ಞೂ ಹ್ಞೂ.
ಏನಿಲ್ಲ ಬಿಡು, ಅದಕ್ಕೆಲ್ಲ ಏನು. ಹಾ
ಹೊಲ ಐತಪ್ಪ, 4.5 ಎಕರೆ.
ಹಾ ಹಾ.
ಹಿಂದ್ಗೊರ್ಷ ಏನು ಕಾಯಿ ಬೆಳೆ ಇಲ್ಲ.
ಯಜಮಾನ್ರು ಏನ್ ಮಾಡ್ತಾರ ಅವರು?
ಅದಾರ ಅದ ಒಂದು ಆಕಳಲ್ಲ, ಆಕಳ
ಒಂದ್ ಆಕಳದಾಗ ಇಬ್ರು ಜೀವನ ಮಾಡ್ರಿ.
ಕಾಯ್ತಾರ ಅವ್ರು, ಕಾಯ್ತಾರ.
ಹಾ
ನಾನು ಎ ಕರಿತೀನಿ, ಎಪ್ಪ ಹಾಕ್ತಾನೆ, ಹಾಲು ಹಾಕಿ ಬರ್ತಾರ, ಕಾಡಿತಾನೆ.
ಹಾ. ಹ್ಮ್. ಎಷ್ಟು ಬರ್ತಿದ್ದು ರೊಕ್ಕ?
ಅಣ್ಣ, 15 ದಿವ್ಸಕ್ಕೆ ಅದೊಂದು 3000 ಬರ್ತೈತಿ. ಅಲ್ಲಿಂದ 3000.
15 ದಿವ್ಸಕ್ಕೆ ಹಾಲಿಂದ 3000 ಬರ್ತೈತಿ.
ಈಗ ಮತ್ತು ವಾರ 2 ಸೇರು ಬೆಣ್ಣೆ ಹಾಕೈತಿ.
ವಾರ 2000 ಬೆಣ್ಣೆ. ಇದ್ರದ್ದು ಎಷ್ಟು ಬರ್ತದೆ?
ಹಣ ಲೆಕ್ಕ ಹಾಕೋದಿಲ್ಲ, ಅದ 300 ರೂಪಾಯಿ ಊರಾಗ ಕೊಡ್ತಾವ, 300 ರೂಪಾಯಿ.
ಹಾಂ, ಹೌದಾ?
ಹಾಂ, ನಡಿತೈತಿ.
ಒಟ್ಟಿನ ಜೀವನ ನಡ್ದೈತೆ ಹೌದಲ್ಲ?
ಒಕ್ಕಲ್ತನ ಏನು ಮತ್ತೆ ಈ ವರ್ಷ ಏನು ಒಂದು ಕಾಳಾಗಿಲ್ಲ 4.5 ಎಕರೆಗೆ.
ಹಾಂ, ಹೌದಾ?
ಹ್ಞೂ, ಏನಿಲ್ಲ.
ಹಾಂ,
ಇದ್ರಾಗ ಕಾಲು ಕಾಯಿಸೋದು, ಕುಡಿಯೋದು, ಏನು ಮಾಡಂಗಿಲ್ಲಪ್ಪ.
<laughs> ಓಕೆ.
ಆರಾಮೇನಪ್ಪ?
ಹಾಂ, ನಿಮ್ಮನ್ನು ನೋಡಿದ್ ನಾವು ಖುಷಿ ಆಯ್ತು.
ಯಾವ ಊರಣ್ಣ? ಹ್ಞೂ
ಬೆಂಗಳೂರಿಂದ ಬಂದೀನಿ. ದಾವಣಗೆರೆಗೆ ಬೆಣ್ಣೆ ದೋಸೆ ಅದು ಪರಿಚಯ ಮಾಡಿಸ್ಬೇಕಾಯ್ತು.
ಹಾಂ, ಪರಿಚಯ ಮಾಡ್ಸಕ್ಕಾಯ್ತು, ಅದಕ್ಕೆ ಬಂದೆ.
ಅದಕ್ಕೆ ಬೆಣ್ಣಿನೂ ಮಾಡಿಬಿಡೋಣ, ಬರೀ ದೋಸೆ ಹೆಂಗೆ, ದೋಸೆ ಬೆಣ್ಣೆ ಹೊಂಟ್ರಾ?
ಆಗಲಿ.
ನಮಸ್ಕಾರ.
ಹೋಯ್ ಬರ್ರಿ, ನಮಸ್ಕಾರ.
ನಮಸ್ತೆ ನಮಸ್ತೆ.
ನಾವು ನಿಮ್ಮ ನೋಡ್ಕೊಳ್ಳಿಲ್ಲ ಫೋಟೋ.
<laughs> ಇಲ್ಲ, ನಾನು ಇರ್ತೀನಿ ತಗೊಳ್ರಿ, ನಿಮ್ಮ ಮೊಬೈಲ್ನೇ ಬರ್ತೀನಿ. ಯವ್ವ, ಬೆಣ್ಣೆ ಇಟ್ಕೊ, ಒಂದು ಫೋಟೋ ತೆಗಿಯ ನಂಗೆ. ಹಾಂ.